Hi, hello, welcome back to our YouTube channel Shree with Pavani. So ಯಾವುದಪ್ಪ ಇದು gudda, ಎಲ್ಲೋ ನೋಡ್ದಂಗೆ ಐತಲ್ಲ ಆಲ್ರೆಡಿ ಅಂತ ಅನ್ನಿಸ್ತಿದ್ಯಾ? ಹೌದು, ಈಗಾಗಲೇ ನಾನೊಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ, ಅದ್ರ ಗುಡ್ಡದ ಜಾತ್ರೆ ಇದು. ಜಾತ್ರೆ ಒಳಗೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರಿ, ಪ್ಲೀಸ್ ವಿಡಿಯೋಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಇದು ಈ ಗುಡ್ಡದ ಮೇಲೆ ಇರುವಂತಹ ದೇವಸ್ಥಾನ. ಫುಲ್ಲು ರಶ್ ಇತ್ತು, ದೇವರಂತೂ ಕಾಣಿಸ್ತಾನೆ ಇರಲಿಲ್ಲ. ನೋಡಿ, ಹಂಗೋ ಹಿಂಗೋ ಕಷ್ಟಪಟ್ಟು ದೇವ್ರನ್ನ ನೋಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಜಾಗ ಮಾಡ್ಕೊಂಡು ಮುಂದಕ್ಕೆ ಹೋದ್ವಿ. ದೇವರಂತೂ ಕಾಣಿಸ್ತಿಲ್ಲ. ಬೆಟ್ಟದ ಮೇಲೆ ನಿಂತ್ಕೊಂಡು ವ್ಯೂ ಮಾತ್ರ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇದು ಬಂದುಬಿಟ್ಟು kanakarayanagudda ಅಂತ ಹೇಳ್ಬಿಟ್ಟು ಆಲ್ರೆಡಿ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲೋಗಿ ನೀವು ಈ ವಿಡಿಯೋನ ನೋಡಿ. ಆ್ಯಕ್ಚುಲಿ ಇದು ನಾವಿನ್ನೂ ಬೆಟ್ಟದ ಮೇಲೆ ಹತ್ತಿಲ್ಲ, ಅರ್ಧದಲ್ಲಿನೇ gudi ಇದೆ, ದೇವಸ್ಥಾನ ಇದೆ, ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡಿದ್ದೀವಿ. ನೋಡಿ, ಸಾಯಂಕಾಲ ಆಗಿರೋದ್ರಿಂದ ಸಖತ್ತಾಗಿತ್ತು ವ್ಯೂ ಮಾತ್ರ. ನೆಕ್ಸ್ಟ್ ನಾವು ಬರೋ ಹೊತ್ತಿಗೆ ತೇರು ಎಳೆದು ನಿಲ್ಲಿಸ್ಬಿಟ್ಟಿದ್ರು. ಸೊ ತೇರು ಆಗಿರೋದ್ರಿಂದ ಎಲ್ಲರೂ ಉತ್ತತ್ತಿ ಒಗಿತಾಯಿದ್ರು. ನಾವು ನಮ್ಮ ಮನಸ್ಸಲ್ಲಿರುವ ಬಯಕೆಗಳನ್ನು ಬೇಡ್ಕೊಂಡು ಉತ್ತತ್ತಿ ಒಗೆದು ನೆಕ್ಸ್ಟ್ ಸಾಯಂಕಾಲ ಜಾತ್ರೆಗೆ ಅಂತ ಬಂದ್ವಿ ಸ್ವಲ್ಪ ಬೇಗನೆ. ನೋಡಿ ಎಷ್ಟು ಚೆನ್ನಾಗಿದೆ ಜಾತ್ರೆ ಅಂದ್ರೇ ತುಂಬ ತುಂಬ ಇಷ್ಟ ಎಲ್ರಿಗೂ, ನನಗೂ ಸಹ. ಜಾತ್ರೆಯಲ್ಲಿ ಫಸ್ಟ್ ಟೈಮ್ ನನ್ನ ಲೈಫಲ್ಲೇ ಫಸ್ಟ್ ಟೈಮು ಇದನ್ನು ಹತ್ತಿ ಕೂತ್ಕೊತಾ ಇರೋದು ಟ್ರೈನು. ಆ್ಯಕ್ಚುಲಿ ತುಂಬ ಜಾತ್ರೆಗಳನ್ನ ಅಟೆಂಡ್ ಮಾಡಿದ್ದೆ, ಬಟ್ ಯಾವ ಜಾತ್ರೆಯಲ್ಲೂ ಇದನ್ನು ಹತ್ತಿ ಕೂತ್ಕೊಳ್ಳೋದಾಗಲಿಲ್ಲ, ಆಟ ಆಡೋದಾಗಲಿಲ್ಲ. ಸೊ ಈ ಸಲ ಹತ್ತಿದ್ದೀನಿ. ತುಂಬ ಅಂದರೆ ತುಂಬ ಹೆದರಿಕೆ ಆಗಿತ್ತು ಅದು ಹೋಗೋ ಸ್ಪೀಡಿಗೆ. ಆದರೂ ನಮ್ಮ ಮನೆಯವ್ರಿಗೂ ನನಗೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನೋಡಿ, ನಮ್ಮ ಪಾಪು ಅಂದರೂ ಸ್ಟ್ರಕ್ ಆಗಿಬಿಟ್ಟಿದ್ಲು, ಸಣ್ಣವಳಲ್ವ, ಹೆದರಿಕೆ ಆಗಿರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇದು. ಇದು ಟಿಕೆಟ್ ಬಂದುಬಿಟ್ಟು ಒಬ್ಬರಿಗೆ 16 ರುಪೀಸ್ ತೊಗೊಂಡಿದ್ರು. ಪಾಪುಗೇನು ಚಾರ್ಜ್ ಮಾಡಲಿಲ್ಲ, ನನಗೆ ನಮ್ಮ ಮನೆಯವ್ರಿಗೆ ಅಂತ ಹೇಳ್ಬಿಟ್ಟು 60 60 ಮಾಡಿದರು. 6 ಮಿನಿಟ್ಸ್ ಏನೋ, 6-5 ಮಿನಿಟ್ಸ್ ಏನೋ ಆಡಿಸಿದ್ರು. ನಮಗಂದ್ರೂ ತುಂಬ ಖುಷಿ ಆಯಿತು. ನಮ್ಮ ಮನೆಯವರಂತೂ ತುಂಬ ಅಂದರೆ ತುಂಬ ಖುಷಿಯಾಗಿ ಫೀಲ್ ಆದರು ಇದನ್ನು ಆಡಿದ್ದಕ್ಕೆ. ನೆಕ್ಸ್ಟು ಸ್ಲೋ ಆಗ್ತಿದ್ದಂಗೆ ಮುಗೀತು, ಎಷ್ಟು ಬೇಗ ಮುಗೀತು ಅನ್ನೋದೊಂದು ಅನ್ನಿಸ್ತು. ನೆಕ್ಸ್ಟ್ ಇದು ಚಿಕ್ಕ ಮಕ್ಕಳ ಬೋಟಿಂಗ್. ಇಲ್ಲಿ ನೋಡಿ, ನಿಮಗೆ ಒಬ್ಬರನ್ನ ಪರಿಚಯ ಮಾಡಿಕೊಡ್ತೀನಿ. ಈಕೆ ಬಂದುಬಿಟ್ಟು ಗಾನವಿ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣನ ಮಗಳು.
ತುಂಬ ಆ್ಯಕ್ಟಿವ್ ಇದ್ದಾಳೆ. ನೆಕ್ಸ್ಟು ಪಾಪುನ ಈ ಕಾರ್ ಒಳಗಡೆ ಕುಂದಿರಿಸಿದ್ವಿ. ಬಟ್ ಸಣ್ಣ ಹುಡುಗಿ ಅಲ್ವಾ, ಆಕೆಗಿನ್ನೂ ಗೊತ್ತಾಗ್ತಿರ್ಲಿಲ್ಲ. ಹಾಗಾಗಿ ಮೂವ್ ಮಾಡೋದು ಬೇಡ, ಜಸ್ಟ್ ಫೋಟೋ ಅಷ್ಟೇ ತೊಗೊಳ್ಳೋಣ ಅಂತೇಳ್ಬಿಟ್ಟು ಕುಂದಿರಿಸಿದ್ವಿ. ಅದು ಮೂವ್ ಆಗ್ತಾ ಇದ್ದಂಗೆ ನಮ್ಮ ಮನೆಯವ್ರು ಹೆದರ್ಕೊಂಡು ಪಾಪುನ ಕರ್ಕೊಂಬಿಟ್ರು. ನೆಕ್ಸ್ಟು ಇಲ್ಲಿ ನಮ್ಮ ಗಾನವಿ ಹತ್ತೋದು ಜಾರೋದು <laughs> ಮಾಡ್ತಿದ್ದಾಳೆ. ಆಕೆಗಂತೂ ಫುಲ್ ಖುಷಿಯಾಗ್ಬಿಟ್ಟಿದೆ. ನಮ್ಮ ಅಣ್ಣವ್ರು ಮಾತ್ರ ಆಕೆಗೆ ಬೋಟಿಂಗು ಈ ಥರ ಆಡಿಸೋದು ಎಲ್ಲ ಮಾಡಿಸ್ತಿದ್ರು. ನೆಕ್ಸ್ಟ್ ಇಯರು ನಮ್ಮ ಪಾಪುನ ಕೂಡ ಮಾಡಿಸ್ಬೇಕು, ಆಟ ಆಡಿಸ್ಬೇಕು ಈ ಥರದ್ರಲ್ಲೆಲ್ಲ ಅಂತ ಅಂದ್ಕೊಂಡು ಮುಂದಕ್ಕೆ ಬಂದ್ವಿ. ಈ ವರ್ಷ ಯಾವುದೂ ಆಗಲ್ಲ. ನಾನಂತೂ ಯಾವ ಜಾತ್ರೆಗೆ ಹೋದ್ರೂ ವಾಟ್ರ್ ಮಿಲನ್ ಅಂತೂ ಸಖತ್ತಾಗಿ ತಿಂತೀನಿ, ಯಾಕಂದರೆ ನನಗೆ ಫೇವ್ರೇಟ್ ಫ್ರೂಟ್ ಅದು. ಸೊ ಹಂಗಾಗಿ ಎಲ್ಲೋದ್ರೂ ವಾಟ್ರ್ ಮಿಲನ್ ಮಾತ್ರ ಮಿಸ್ ಮಾಡದೆ ತಗೊಂಡು ತಿಂದು ಬರ್ತೀನಿ. ಮನೆಗೆ ಬರಬೇಕಾದ್ರೆ ದೇವರ ಮೆರವಣಿಗೆ ಹೊರಟಿತ್ತು. ಸೊ ದೇವರಿಗೆ ನಮಸ್ಕಾರ ಮಾಡಿಕೊಂಡು ನೋಡಿ, ಇದು ದೇವರು ಕಾಣಲಿಲ್ಲ, ನಮ್ಮ ಮನೆಯವ್ರು ಸ್ವಲ್ಪ ದೂರ ನಿಂತ್ಕೊಂಡು ವಿಡಿಯೋ ಮಾಡಿದ್ರು. ಸೊ ಹಂಗಾಗಿ ದೇವ್ರು ಸರಿಯಾಗಿ ಕಾಣಲಿಲ್ಲ ಅನಿಸುತ್ತೆ. ಸೊ ದೇವರಿಗೆ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ. ಇದಿಷ್ಟು ಇವತ್ತು ಕನಕಪ್ಪನ ಗುಡ್ಡದ ಜಾತ್ರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then bye.